ಏನು ಕಾಣತ್ರಿ ಇದು ಬಸ್ ಪೂರ್ತಿ ಇಲ್ಲಿ ಐರಾವತ ಸಾಮ್ರಾಜ್ಯ. ಇನ್ನೊಂದು ಚಿಕ್ಕಮಗಳೂರು ಬಂದು ನೋಡ್ರಿ ಇಲ್ಲಿ. The legendary ಅಂಬಾರಿ ಉತ್ಸವ ನಿಂತೈತೆ. ಐಡಿಯಲ್ ಎಲ್ಲರಿಗೂ ನಮಸ್ಕಾರ ರೀ. ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. RCD travel ಸ್ಟೋರೀಸ್ನ ಇನ್ನೊಂದು ಟ್ರಾವೆಲ್ ಸ್ಟೋರೀಸ್ಗೆ ನಿಮ್ಗೆ ಸ್ವಾಗತ ರೀ. ನಿಮಗೆ ಮಾತು ಕೊಟ್ಟಿದ್ದೆ, ಈ ಚಾನಲ್ ಇರೋದ ನಿಮ್ಗೆ ಫ್ಲೈಟ್ಸ ಬಸ್ಸ ಮತ್ತು ಟ್ರಾವೆಲ್ ಜರ್ನೀಸ್ಗೆ ಅಂತೇಳಿ. ಫ್ಲೈಟ್ ಬಂದಿತ್ತ, ಟ್ರಾವೆಲ್ ಜರ್ನಿ ಬಂದಿತ್ತ, ಬಸ್ ಬಂದಿಲ್ಲ ಅನ್ನೋದಿದ್ರಿ. ಬಂದಿತ್ತು ಒಂದೆರಡು ವಿಡಿಯೋ, ಬಟ್ ಅಷ್ಟೇ ನಾರ್ಮಲ್ ಇದ್ದು. ಓವರ್ ನೈಟ್ ಜರ್ನಿ ಯಾವುದೂ ಇರಲಿಲ್ಲ. ಬರೀ ಒಂದು ನಿಮ್ಗೆ ಯಾವುದೋ ಮನಾಲಿ ಜರ್ನಿ ತೋರಿಸಿದೆ. ಇವತ್ತು ನಿಮಗೆ ತೋರಿಸತ್ತ ನಾನು ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬಸ್ ಒಳಗೆ, ಅದು ನಾನ್ AC bus ಒಳಗೆ ರೀ. ನಿಮಗೆ ತೋರಿಸ್ತಾನಂತ ಬಸ್ ಜರ್ನಿ ಹೆಂಗಿರುತ್ತೆ ನಾನು ಟ್ರೈ ಮಾಡತ್ತೇನೆ ಫಸ್ಟ್ ಟೈಮ್. ಇದುವರೆಗೂ ನಾನು ಒಮ್ಮೆನೂ ನಾನ್ AC sleeper bus ಒಳಗೆ ಜರ್ನಿ ಮಾಡೇ ಇಲ್ಲ ರೀ. ಸ್ಲೀಪರ್ ಬಸ್ ಒಳಗೆ ಜರ್ನಿ ಮಾಡಿಲ್ಲ ನಾನು. ಫಸ್ಟ್ ಟೈಮ್ ನಂದು ಓವರ್ ನೈಟ್ ಜರ್ನಿ ಮಾಡೇನೇ ಇಲ್ಲ ನಾನು. ಈಗ ನೋಡೋಣಂತ ಬಸ್ ಜರ್ನಿ ಹೆಂಗಿರುತ್ತಂತ ನಮ್ಮ KSRTC ಒಳಗೆ. ಯಾಕಂತಂದ್ರೆ ನಮ್ಮ ಕರ್ನಾಟಕ ಒಳಗೆ ಜಾಸ್ತಿ ಮೋಡ್ ಆಫ್ ಟ್ರಾನ್ಸ್ಪೋರ್ಟಿಗೆ ಯಾರ ಫ್ಯಾನ್ಸ್ ಅದಾರಂದ್ರೆ ಅದು KSRTCಗೆ. ನಾವು ಟ್ರಾವೆಲ್ ಮಾಡತ್ತೀವಿ ರೀ ನಮ್ಮ ನಾಡಪ್ರಭು ಕೆಂಪೇಗೌಡ ನಿಲ್ದಾಣ ಮೆಜೆಸ್ಟಿಕ್ದಿಂದ ಚಿಕ್ಕಮಗಳೂರಿಗೆ. ಚಿಕ್ಕಮಗಳೂರಾಗ ಏನಾದ್ರು ಹೊಸ ಟ್ರೈನ್ ಬರತ್ತದಲ್ಲ ತಿರುಪತಿ ಜರ್ನಿ ಮಾಡೋಕೆ ನಾವು ನೋಡಿದ್ವಿ. ಟ್ರೈನ್ಸ್ ಎಲ್ಲ ಆಪ್ಷನ್ ಭಾಳ ಕಟ್ಟು ಕಟ್ಟಿತ್ತು. ಅಂದ್ರೆ ಹೆಂಗೆ ಕಟ್ಟು ಕಟ್ಟಂದ್ರೆ ನೀವು ಕಡೂರಿಗೆ ಹೋಗ್ಬೇಕು, ಕಡೂರಿಂದ ಇಳಿದು ಮಸ್ತ್ ಬಸ್ಸಿಗೆ ಹತ್ಬೇಕು. ಅದ್ರ ಬದಲಿ ನಿಮಗೆ ಒಂದು ಚಾನಲ್, ಇನ್ನೊಂದು ನನ್ನ ಚಾನಲ್ ಐತೆ ಐತಿ, ಅದಕ್ಕೆ ಬಸ್ ಜರ್ನಿ ತೋರ್ಸೋಣ ಅಂತೇಳಿ ಇದನ್ನು ಅದಕ್ಕೆ ಬಸ್ ಜರ್ನಿ ತೋರ್ಸೋಣ ಅಂತ ಈ ಪ್ಲ್ಯಾನ್ ಮಾಡೀನಿ ರೀ. ಬಸ್ ಜರ್ನಿ ಹೆಂಗಾಗತ್ತೆ ಗೊತ್ತಿಲ್ಲ, ಬಟ್ ನೋಡೋಕೆ ಸ್ಟಾರ್ಟ್ ಮಾಡ್ರಂತ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಬಸ್ ಜರ್ನಿ ಸ್ಟಾರ್ಟ್ ಆಗೋಕ್ಕಿಂತ ಮೊದಲೇ ನಿಮ್ಗೊಂದು ಕಮಿಟ್ಮೆಂಟ್ ಕೊಡ್ತಾನೆ ನಾನು. ಈ ವಿಡಿಯೋ ಏನಾರ 50,000 ಹೋತಂದ್ರೆ ವ್ಯೂಸ್ ಪಕ್ಕ ನಿಮ್ಗೆ ವಾರಕ್ಕೊಂದು ಬಸ್ ಜರ್ನಿ ಈ ಚಾನಲ್ ಒಳಗೆ ನಿಮಗೆ ನೋಡೋಕೆ ಸಿಗುತ್ತೆ. ಅದು ನಮ್ಮ KSRTC ಇರ್ಬೋದು, ಓಲ್ವೋ ಇರ್ಬೋದು, ಯಾವುದೋ ಒಂದು ಬಸ್ ಇರಲಿ, ಎಲ್ಲ ನಿಮ್ಗೆ ಬಸ್ ಜರ್ನಿ ನಾನು ಮಾಡಿ ತೋರಿಸ್ತೀನಿ. ಅದಕ್ಕೆ ಸಪೋರ್ಟ್ ನಿಮ್ಮ ಕಡೆಯಿಂದ ಬೇಕು. ಇಲ್ಲಿ ನೋಡ್ರಿಲ್ಲ, ಟರ್ಮಿನಲ್ 2 ಸೈಡ್ ಹೇಳಿದೆ, ಪ್ಲಾಟ್ಫಾರ್ಮ್ ನಂಬರ್ 8 ಪೂರ್ತಿ ಇಲ್ಲಿ ಐರಾವತ ಸಾಮ್ರಾಜ್ಯ ಐತಿ, ಮಸ್ತ್. ಟರ್ಮಿನಲ್ 1ಇಂದ ಹೋಗೋರ್ಗೆ ನೋಡ್ರಿಲ್ಲ, ಬಸ್ಸದ 14, 15, 16, 17, 18 ಯಾವ ಪ್ಲಾಟ್ಫಾರ್ಮಿಂದ ಯಾವ ಬಸ್ ಅಂತೇಳಿ ಪಾಸ್ ನೋಡು, ವಿಡಿಯೋ ಪಾಸ್ ಮಾಡಿ ಒಮ್ಮೆ ನೋಡ್ಕೊಂಬಿಡ್ರಿ. ಇಲ್ಲ ಫೋಟೋನೂ ಹಾಕಿರ್ತಾನೆ ನಾನು. ಓಲೋ 9600ದ ಅಲ್ಲ, ಸಾರಿ, ಐರಾವತ ಕ್ಲಬ್ ಕ್ಲಾಸ್ 2.2. ಓ ಶಿವಮೊಗ್ಗ ಹೊಂಟೈತದ ಪ್ಲಾಟ್ಫಾರ್ಮ್ ನಂಬರ್ 5ಇಂದ. ಏನು ಕಾಣತ್ರಿ ಇದು ಬಸ್ ಅನ್ನ ಹುತ್ತು ಎರಡು ಶಬ್ದ ಇಲ್ಲ ನೋಡ್ರಿ. ಇದು ಸಿಟ್ಟಿಂಗ್ ಬಸ್ ಆದ್ರೆ ಇದೇ EV power plus. ನಮ್ಗೆ ಆಪ್ಷನ್ ಐತೆ EV power ಪ್ಲಸ್ಸದ್ದು, ಬಟ್ ನಾವು ಹೊಂಟೇವಿ ನಾನ್ AC sleeper ಒಳಗೆ. ಫೈನಲಿ 2 ಎಗೆ ಅರಾಮದೀವಿ. ನಮ್ಮ ಬಸ್ ಹುಡುಕ್ಬೇಕಿನ್ನು. ಹಾಂ, 084854 ಇದೇ ಇರ್ಬೇಕು ನಮ್ಮದು ಮೇ ಬಿ. ನೋಡೋಣ ಅಂತ.
ಹಾಂ ಹಾಂ, ಸ್ಲೀಪರ್ ಕೋಚ್ ಬಸ್ ಇದೆ ನೋಡ್ರಿ. ಬೆಂಗಳೂರಿಂದ ಚಿಕ್ಕಮಗಳೂರು ನಾನ್ ಸ್ಟಾಪ್. ಹಾಸನ ಬೇಲೂರು ಅಂತ ಹಾಕ್ಯಾರ, ಬಟ್ ನಾನ್ ಸ್ಟಾಪ್ ಅಂತ ಹಾಕ್ಯಾರ. ಇದೇನು ನಂಗೆ ಅರ್ಥ ಆಗಲ್ಲ. ಅಂದ್ರೆ ನಾನ್ ಸ್ಟಾಪ್ ಹಾಸನ ಬೇಲೂರೇನ ಇದೆ ನಮ್ಮ ಬಸ್. ಯಾವುದಪ್ಪ ಅಂತಂದ್ರೆ ಬಿಲ್ಟ್ ಆದ್ರಿ ಇದು ಗಾಡಿ. ಇದು ಬಸ್ನಾಗ ನಂಗೆ ಗೊತ್ತಾಗಲ್ಲ ರೀ, ಬ್ಯಾಕ್ ಹೋಗ್ಬಿಟ್ರಿ. ಬರ್ಬರ್ತಾ ಇದನ್ನು ಮಾಡ್ತೀನಿ. ಫುಲ್ ನಮ್ಮದು ಬಸ್ಸಿನ ಲುಕ್ ತೋರ್ಸ ನಿಮ್ಗೆ ಹಿಂದಿಂದ. Non AC sleeper bus. ಏನು ಇಲ್ಲ ಇಲ್ರಿ, ಇದ್ರ ಮೇಲೆ ಏನು ಬರ್ದಿನೂ ಇಲ್ಲ. ನೋಡೋಣ ಅಂತ ಬಸ್ ಜರ್ನಿ ಹೆಂಗಿರುತ್ತೆ ಅಂತೇಳಿ ಎಕ್ಸೈಟೆಡ್ ಅದ್ರ ಅಂತ ಅನ್ಕೋತಾನೆ ನಾನು. ಒಂದು ಫಸ್ಟ್ ಜರ್ನಿ. ಹಾಂ, ಇದೇ ಬಸ್ ನೋಡ್ರಿ ನಮ್ದು, ಸೇಮ್ ಇದೇ ಐತೆ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಬಾಸ್ ಬಂದ್ಬಿಟ್ರು, ಸೋನು ಬೈ ಮತ್ತು ಸುಹಾಸ್. ನಮಸ್ತೆ ಅಣ್ಣ, ಹೇಗಿದ್ದೀರಾ?
ನಮಸ್ತೆ ಬೈ, ಮಸ್ತು. ಫಸ್ಟು
ಹಾಂ ಅಣ್ಣ ನಮಸ್ತೆ. ಅಣ್ಣ, ಏ ಅಣ್ಣ ಸಿಕ್ರಲ್ಲ, ಎಲ್ಲಿದ್ರಣ್ಣ ಇಷ್ಟು ದಿನ? ಅಣ್ಣ ನಿಮ್ಮ ಪಾದ ಜೆರಾಕ್ಸ್ ಕೊಡ್ರಣ್ಣ.
ಯಪ್ಪಾ ಸುಮ್ಮನೆ.
ಇದೇ ನೋಡ್ರಿ ನಮ್ಮದು ಬಸ್ ವೀರಾ ಬಿಲ್ಟ್. ksrtc.com ನೀವು ಬುಕ್ಕಿಂಗು ಮಾಡ್ಕೋಬೋದು. ನಾವು ಆನ್ಲೈನ್ ಒಳಗೆ ಬುಕ್ಕಿಂಗ್ ಮಾಡ್ಕೊಂಡೇವಿ ಇದನ್ನ. ಬೆಂಗಳೂರು ಧರ್ಮಸ್ಥಳ ನಾನ್ ಸ್ಟಾಪ್ ನೋಡ್ರಿ ಇದು ಅಶ್ವಮೇಧ. ಮತ್ತು ಇಲ್ಲಿ ಪಾಯಿಂಟ್ ಟು ಪಾಯಿಂಟ್ ಇದು ಬೆಂಗಳೂರು ಧರ್ಮಸ್ಥಳ ವಾಯ ಹಾಸನ್ ಸಕಲೇಶ್ಪುರ. ಇದು ಹಾಸನ್ ಬೆಂಗಳೂರು ನಾನ್ ಸ್ಟಾಪ್.
PNR number
19
PNR 44722.
ಗಾಡಿದ ಇದು ಮೊದಲು ಚೆಕ್ಕಿನ್ ಮಾಡಿಸ್ಬೇಕ್ರಿ. ಚೆಕ್ಕಿಂಗ್ ಮಾಡಿಸಿ ಮೊದಲು ಹತ್ಬೇಕು.
ID card.
ಇನ್ನೊಂದು ಚಿಕ್ಕಮಗಳೂರು ಬಂತು ನೋಡ್ರಿ ಇಲ್ಲಿ. ಬಂದಿದ್ದು ಅನ್ಸುತ್ತೆ ಮೇ ಬಿ ಇದು, ಯಾಕಂದ್ರೆ ನಮಗೆ ಆನ್ಲೈನ್ದಾಗ ತೋರಿಸಿಲ್ಲ. ಬ್ಯಾಕ್ ಟು ಬ್ಯಾಕ್ ಡಿಪಾರ್ಚರ್ಸ್ ಅದಾವೆ ಇಲ್ಲಿಂದ ಮಾತ್ರ. ಬರ್ರಿ, ನಮ್ಮದು Veera built non AC sleeper ಒಳಗೆ ಹೋಗೋಣ ಅಂತೀಗ. ಹೋ ಎಂಟ್ರಾಗ ಗುಡಕ ಇಲ್ಲಿ ಸೈಡಿದ್ದು ಖಾಲಿನ ಐತಿ. ನಮ್ಮದು 17 18 ನಂಬರ್. ಈ ನಂಬರ ಇಲ್ಲಲ್ರಿ ಇಲ್ಲೇ ಎಲ್ಲಿ ಮೆನ್ಷನ್ ಇರ್ತದೆ ನಾವು ನಂಬರ್? ಭಾಳ ಕನ್ಫ್ಯೂಸ್ ಆಗತ್ತೆ ಅಣ್ಣ. ನಂಬರಲ್ಲಿ ಮೆನ್ಷನ್ ಇರುತ್ತೆ ಇವೆರಡೇನಾ?
ಇವೆರಡು ಇವೆರಡು ಇದೊಂದು.
ಇದು ನಿಂದ ಇಷ್ಟೇನಾ? ಏ ನೀನು ಸೂಟ್ ಆಗ್ತೀಯ ಅದರಲ್ಲಿ?
ಇಲ್ಲಿ ನೋಡಿ ಕ್ರಾಸು
ಅಲ್ಲ, ಇವು ಇರೋ ಹೈಟಿಗೆ ಇಟ್ಟು ಸೀಟ್ ಎಲ್ಲಿ ಹತ್ಬೇಕ್ರಿ ಇದು?
ಮಂಡಿ ಉರ್ಕೊಂಡು ಇದೊಂಥರ ಮಿನಿ RAC ಆಗಿದೆ.
ಹಾಂ, ಮಿನಿ RAC.
Door ತೆಗಿತಾ ಇರ್ತಾರೆ, ಇರಿಟೇಷನ್.
ಒಳಗೆ ನಿಮಗೆಲ್ಲ ಹಿಂಗೆ ಇಂಟೀರಿಯರ್ ಐತ್ರಿ, ಮಸ್ತ್ ಕಾಸಿ ಇಂಟೀರಿಯರ್. ಒಂದಿಟ್ಟು ಎಂಡ್ ಮಟ್ಟ ಹೋಗಿ ಬರ್ತೀನಿ ನಿಮಗೆ ತೋರ್ಸಕ್ಕೆ. ಹಾಂ, ಆ್ಯಂಡ್ ಇಲ್ಲಿ ಖಾಲಿ ಐತಿ. ಇದು ಲೋವರ್ ಡೆಕ್. ಇದು ನೋಡ್ರಿ, ಇದು ಲೋವರ್ ಡೆಕ್. ಇಲ್ಲಿ ಇಬ್ಬರದ್ದು ಇರುತ್ತೆ, ಇಲ್ಲಿ ಒಬ್ಬರದ್ದು ಇರುತ್ತೆ. ಇದು ಲೋವರ್ ಡೆಕ್. ಕಂಫರ್ಟ್ ಐತಿಲ್ಲ ಅಂತೇಳಿ ನಮ್ಮ ಸೀಟ್ ಒಳಗೆ ನೋಡೋಂತ ಇದು ಹಿಂದಿನ ಪೂರ್ತಿ. ಈಗ ಆಲ್ಮೋಸ್ಟ್ ಗಾಡಿ ಖಾಲಿನೇ ಐತಿ, ಆಲ್ಮೋಸ್ಟ್ ಎಲ್ಲ ಗಾಡಿ ಖಾಲಿನೇ ಐತಿ. ನಾನ್ AC ಗಾಡಿ, ಅದಕ್ಕೆ ನಿಮ್ಗೆ ವಿಂಡೋನು ಸಿಗ್ತಾವೆ. ಇದ್ರೊಳಗೆ ಕರ್ಟನ್ಸ್ ಎಲ್ಲ ಮಸ್ತ್ ಫ್ರೆಶ್ ಅನ್ಸತ್ತೆ ರೀ.
ಬೀಳ್ತಾನೆ ಇದ್ರೆ ಸಾಕು.
ಹಾಂ, ಬೀಳದೆ ಇದ್ರೆ ಸಾಕು ಅಷ್ಟೇ.
ಚಾರ್ಜಿಂಗ್ ಪಾಯಿಂಟ್
ಇದೆ ನೋಡ್ರಿ ನಮ್ಮ ಸೀಟ್, ನಮ್ಮಿಬ್ಬರದು ಇದೆ. ನಂದ ಸೋನು ನಂದು ಅಪ್ಪರ್ ಬರ್ತ, ಇವಂದು ಸೈಡ್. ಈ ಸೈಡ್ ಅಪ್ಪರ್ ಬರ್ತಲ್ಲ, ಇದು ಸೈಡ್ ಅಪ್ಪರ್ ಬರ್ತದೆ, ಇದು ಅಪ್ಪರ್ ಬರ್ತದೆ.
ಲೈಟ್ಸ್ ಏನು ವರ್ಕ್ ಆಗಲ್ಲ, ಸ್ವಿಚ್ಚು ವರ್ಕ್ ಆಗೋದು ಡೌಟೇ.
ಸ್ವಿಚ್ ಇಲ್ವಾ?
ಇದೆ ಇದೆ, ವರ್ಕ್ ಆಗೋದು.
ಓಕೆ, ಎಮರ್ಜೆನ್ಸಿ ಎಕ್ಸಿಟ್ ಐತಿ.
ಎಮರ್ಜೆನ್ಸಿ
ನಮಗೆ ಇನ್ನೊಂದು ಆಪ್ಷನ್ ಇದಿತ್ತು ರೀ, EV power plus. Full lighting ಗೀಟಿಂಗ್ ಹಾಕಿ ಇದನ್ನು ಹೆಂಗಂದ್ರೆ ಟೂರ್ಗೆ ಹೋಗು ಬಸ್ ಮಾಡಿಬಿಟ್ರಿ ರೀ. ಇಂಥ ಬಸ್ ನಂಗೆ ಲೈಕ್. ವೇಟ್ ಮಾಡೋದೇವಿನ್ನ. ಇಲ್ಲಿ ನೋಡ್ರಿ, ಇಲ್ಲಿ ಕುಂದಾಪುರ್ಗೆ ಹೋಗುವಂಥದ the legendary ಅಂಬಾರಿ ಉತ್ಸವ ನಿಂತೈತೆ. ಇದೆಲ್ಲ ಬಸ್ ನೋಡಿ ನನಗೆ ಜರ್ನಿ ಮಾಡ್ಬೇಕಂತ ಅನ್ಸತೈತ್ರಿ, ಭಾಳ ಅನ್ಸತೈತಿ. ಟೈಮ್ ನೋಡ್ರಿ 10:58, ಇನ್ನು 3 ನಿಮಿಷ ಆಗಿ ನಮ್ಮದು ಡಿಪಾರ್ಚರ್ ಆಗೇ ಬಿಡುತ್ತೆ. ಫೈನಲಿ ಬಿಟ್ಟಿವಿ ನೋಡ್ರಿ ನಾವೀಗ ನಾಡಪ್ರಭು ಕೆಂಪೇಗೌಡ ಮೆಜೆಸ್ಟಿಕ್. ಟೈಮ 11:13. ಟ್ರಾಫಿಕ್ ಭಾಳ ಐತಿ ಒಳಗೆ, ಹೊರಗೆ ಈಗ ಬಂದೀವಿ ನಾವು. ನೋಡೋಣ ಅಂತ ಎಲ್ಲಿ ಮಟ್ಟ ಹೊರಗೆ. ಮತ್ತೆ ಈಗ ಬೋರ್ಡಿಂಗ್ ಪಾಯಿಂಟ್ಸ್ ಯಾವ್ಯಾವ ಅದಾವಪ್ಪ ಅಂತಂತಂದ್ರೆ, ಮೆಜೆಸ್ಟಿಕ್ ಬಿಟ್ಕೊಡ್ಕ, ಮೆಜೆಸ್ಟಿಕ್ ಬಿಟ್ಟಿದ ಮೇಲೆ ಯಾವ್ದು ಬೋರ್ಡಿಂಗ್ ಪಾಯಿಂಟು?
ಮೆಜೆಸ್ಟಿಕ್ ಆದಮೇಲೆ ಈಗ ನೆಕ್ಸ್ಟು ನವರಂಗು, ರಾಜಾಜಿನಗರ್, ಯಶವಂತಪುರ, ಗೊರಗುಂಟೆಪಾಳ್ಯ, ಮತ್ತು ಪೀಣ್ಯ, ನೆಲಮಂಗಲ.
ನವರಂಗ, ರಾಜಾಜಿನಗರ್, ಯಶವಂತಪುರ, ಗೋರ್ಗುಂಟೆಪಾಳ್ಯ, ಪಿನ್ಯ ನೆಲಮಂಗ. ಬೋರ್ಡಿಂಗ್ ಪಾಯಿಂಟ್ ಐತಿ, ಒಂದ್ 5 ಬೋರ್ಡಿಂಗ್ ಪಾಯಿಂಟ್ ಅದಾವ. ನಾನು ನಿಮ್ಗೆ ಮೆನ್ಷನ್ ಮಾಡಿರ್ತೇನೆ. ನೀವೇನಾರ ಚಿಕ್ಕಮಗಳೂರಿಗೆ ಹೊಂಟ್ರಿ ಅಂತಂದ್ರೆ ಇವು 5 ಬೋರ್ಡಿಂಗ್ ಪಾಯಿಂಟ್ ನಿಮ್ಗೆ ಇರ್ತಾವ. ಟೋಟಲ್ 6 ತಾಸಿನ ಜರ್ನಿ ಇದು ನಮ್ದು ಆಗೋದೈತಿ. ಬೆಳಿಗ್ಗೆ 5 ಗಂಟೆಗೆ ಹೋಗಿ ನಾವು ತಲುಪ್ತೇವೆ. ಅದನ್ನೆಲ್ಲ ನಾವು ನಿಮ್ಗೆ ತೋರಿಸೇ ಬಿಡ್ತೇನೆ ಈ ಜರ್ನಿ ಒಳಗೆ. ರೂಟ್ ಮ್ಯಾಪ್ ನಾ ನಿಮ್ಗೆ ಹೇಳ್ಬೇಕಂದ್ರೆ, ನಾವು ಬೆಂಗಳೂರಿಂದ ಬಿಟ್ಟು ಕೊಡ್ಕ ಯಶವಂತಪುರ, ಗೊರಗುಂಟೆಪಾಳ್ಯ ಮೇಲೆ ನೆಲಮಂಗಲ, ನೆಲಮಂಗಲದಿಂದ ನಾವು ಹೋಗಿ ತಲುಪ್ತೇವೆ ರೀ ಹಾಸನ, ಹಾಸನಿಂದ ಬೇಲೂರು ಮೇಲೆ ಚಿಕ್ಕಮಗಳೂರಿಗೆ. ಪೂರ್ತಿ ನಾನು ಎಷ್ಟಾಗತ್ತಲ್ಲ ಅಷ್ಟು ಕವರ್ ಮಾಡ್ತೇನೆ. ಮತ್ತು ನಾವು ಇದಕ್ಕೆ ಪೇ ಮಾಡೇವಿ ಎಷ್ಟು ರೂಪಾಯಿ?
516.
516 ರೂಪಾಯಿ with
KSRTC 15% offer ನಡೀತಾ ಇದೆ ಪ್ರೀಮಿಯಂ ಬಸ್ಗೆ.
KSRTC 15% offer ಅಂತ ನೋಡ್ರಿ. ಕಾಲ್ ಹೆಂಗ ಅಂತ KSRTC ಅದಕ್ಕೆ ಆಫರ್ ಕೊಡಕ್ ಬಂದು ಹಿಂಗೈತಿ. ಇದು ನಾನ್ AC sleeper ಇದೈತಿ. ನಿಮ್ಗೆ ಏನಾರ AC sleeper ಬೇಕಂದ್ರೆ ಯಾವ ಗಾಡಿ ಇಲ್ಲ, ಐರಾವತ ಅದಾವ. ನೀವು ಇದನ್ನ AC ಹೋಗ್ತೀರ ಅಂತಂದ್ರ. ಮತ್ತೆ EV power plus ಅದಾವ. ಇಲ್ಲ ಅಂತಂದ್ರ ನಿಮ್ಗೆ ರಾಜಹಂಸನೂ ಇತ್ತಲ್ಲ ಇವತ್ತ, ರಾಜಹಂಸನೂ ಇತ್ತು ಇವತ್ತು.
ರಾಜಹಂಸನೂ ರಾಜಹಂಸ 470 ಇತ್ತು, ಇದು 516 ಇತ್ತು. 50 ರೂಪಾಯಿ ಡಿಫ್ರೆನ್ಸ್.
50 ರೂಪಾಯಿ ಡಿಫ್ರೆನ್ಸ್ ಒಳಗೆ ಆರಾಮ್ ಮಲ್ಕೊಂಡು ಹೋಗ್ತಿರಲ್ಲ. ನಾನು ಅದಕ್ಕೆ ಇದನ್ನ ಹೇಳಿದೆ, ಇವ್ರ ರಾಜಹಂಸ ಮಾಡ್ಲಂದ್ರ ಇಲ್ಲ, ಆರಾಮ್ ಮಲ್ಕೊಂಡು ಹೋಗೋಣ, ನಾಳೆ ನಮ್ದು ಇನಾಗ್ರೇಷನ್ ಐತೆ, ಅದನ್ನ ಕವರ್ ಮಾಡ್ಬೇಕಂತ ಹೇಳಿ. ಇದ ನಿಮ್ದು ಮೇಜರ್. ಒರಾಯನ್ ಮಾಲ್ ಕ್ರಾಸ್ ಮಾಡತ್ತೇವೆ ನೋಡ್ರಿ ನಾವೀಗ. ರಾಜಾಜಿನಗರ ಇಲ್ಲಿ ನೋಡ್ರಿ, ನಾವು ನಮ್ಮ ಯಶವಂತಪುರ ರೈಲ್ವೆ ಸ್ಟೇಷನ್ ಬಾಜು ಐತೆ. ಈಗ ನಾವು ಗೋವರ್ಧನ್ ಥಿಯೇಟರ್ ಅನ್ಸುತ್ತೆ, ಈ ಸೈಡ್ ಬಂದೇವಿ. Yeshwanthpur railway station opposite. Zoom ಹಾಕಿ ತೋರ್ಸು ನಿಮ್ಗೆ.
ಎಲ್ಲ ಇಂಜಿನಿಯರ್ ಅಲ್ಲಿ ಡೀಸೆಲ್ ಇಂಜಿನಿಯರ್ ಅವರು ಎಲ್ಲ ಮಾಡ್ತಾ ಇದ್ದಾರೆ. ಎಕ್ಸ್ಟ್ರಾ ಇನ್ಕಮ್ ತಿಂಗಳ 70-80 ಸಾವಿರ ಮಾಡ್ತಾ.
ಗೋವರ್ಧನ್ ಥಿಯೇಟರ್ ಅಪೋಸಿಟ್ ನಿಂತೇವೆ ನಾವು ಪಿಕಪ್ಪಿಗೆ. ಅದಕ್ಕೆ ನಾವು ನಿಂತೇವೆ. ಹಿಂದೆ ನೋಡ್ರಿ, ಇಲ್ಲ ಸಾಲ್ ಕಚ್ಚೆ ನಿಮ್ಗೆ ಇದನ್ನ ಪ್ರೈವೇಟ್ ಬಸ್ಗಳು ಸಿಗ್ತಾವ ಪಿಕಪ್ ಮಾಡಾಕ. ರೈಲ್ವೆ ಸ್ಟೇಷನ್ ಎದುರುಗಡೆ ನಾನು ನಿಮ್ಗೇನು ರೈಲ್ವೆ ಸಿಗ್ಲಿಲ್ಲ ಅಂತ ಬಂದಿಲ್ಲ ಆಯ್ತು ಬಿಡ್ರಿ ಆತ. ನಾನು ಯಾವ್ದಾರ ಒಂದು ಬಸ್ನಾಗ ಕರ್ಕೊಂಡು ಹೋಗ್ಬಿಡ್ತಾರ. ಅಣ್ಣ, ಇದು ಯಶವಂತಪುರ ಬೆಸ್ಟ್ ಅಲ್ಲ?
ಯಾಕೆ
ರೈಲ್ವೇದಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ಬಂದ್ಬಿಡಿ ಬಸ್ ಸ್ಟ್ಯಾಂಡು, ಡೈರೆಕ್ಟ್ ಬಸ್ ಹತ್ಕೊಂಡು ಹೋಗ್ಬಿಡಿ, ಬೆಸ್ಟ್.
ಬಸ್ ಸ್ಟ್ಯಾಂಡ್ಗೆ ಅಷ್ಟೇ. ಪಿಕಪ್ ನಮ್ ಬಂದರು ಬನ್ನಿ ಅಂತನ.
ಹಾಂ, ಪಿಕಪ್ ಬಂತ ಅನ್ಸತ್, ಬರ್ರಿ ಹೋಗೋಣ ಅಂತೀನಿ. ದಾಸರಳ್ಳಿ ಟೋಲ, ದಾಸರಳ್ಳಿ ಮಂಜುನಾಥ್ ನಗರ, ತುಮಕೂರು ರೋಡಿಗೆ ಎಂಟ್ರಿ ಹೊಡೆದ್ವಿ ನೋಡ್ರಿ. ಇದು ಪಾರ್ಲೇಜಿ ಫ್ಯಾಕ್ಟ್ರಿನಾ? ಹಾಂ, ಪಾರ್ಲೇಜಿ ಫ್ಯಾಕ್ಟ್ರಿ ಐತೆ ನೋಡ್ರಿ ಇಲ್ಲಿ. ಫಸ್ಟ್ ಟೈಮ್ ಬಸ್ನಾಗ ಟ್ರಾವೆಲ್ ಮಾಡೋದನ್ನಲ್ಲ, ನಂಗೆ ಏನು ಗೊತ್ತಿಲ್ಲ. ಯಾರ ಫ್ರೀಕ್ವೆಂಟ್ ಆಗಿ ಟ್ರಾವೆಲ್ ಮಾಡೋರು ನಿಮ್ಗೆ ಅಜೀಬ್ ಅನ್ಸ್ಬೋದ, ಬಟ್ ನಾನು ಫಸ್ಟ್ ಟೈಮ್ ಟ್ರಾವೆಲ್ ಮಾಡಿ.
ಬಿಟ್ಟಿದ್ದಾನೆ ಮಗ.
ಐಡಿಯಲ್ ಟ್ರಾವೆಲ್ಸ್ ಬಸ್ ನಮ್ಮನ್ನು ಓವರ್ಟೇಕ್ ಹೊಡಿತು ನೋಡ್ರಿ. ಮಂಗಳೂರು ಸೂರತ್ಕಲ್, ಉಡುಪಿ ಬೆಂಗಳೂರು.
ಓ ನೋಡ್ರಿಲ್ಲ, ನಾನ್ ಸ್ಟಾಪ್ ಆಗಿ ರನ್ ಆಗತ್ತೀವಿ. ಆರಾಮ್ ಖಾಲಿ ಐತಿ. ಇವತ್ತು ಗುರುವಾರ ಇದ್ದಿದ್ದಕ್ಕೆ ಬೋರ್ಡಿಂಗ್ ಪಾಯಿಂಟ್ ಒಳಗೆ ನೋಡಿದ್ವಿ, ಯಾರೋ ಬೋರ್ಡಿಂಗ್ ಇಲ್ಲ. ಬರ್ರಿ ಮ್ಯಾಲ ಹತ್ತನಂತ. ಕಂಫರ್ಟ್ ಹೆಂಗೈತಿ ಇಬ್ಬರು ಮಕ್ಕಳು ಅಂತ ಅದ. ನೀವೇನ್ರ ಟ್ರಾವೆಲ್ ಮಾಡತ್ತಾರ ಅಂದ್ರ ನೋಡೋಣ ಅಂತ. ಹೈವೇ ಇಳಿದಿದ್ದು ಒಂದು ಇಟ್ಟು ನೋಡಿ ನಾವ್ ಆಮೇಲೆ ಹೋಗೋಣಂತ. ಹೈವೇ ಇಳಿತೀವಲ್ಲ, ಮೇನ್ ಹೈವೇ ತಗೋಮಟ ಕುಂದ್ರ ನೀವು. ಹಾ, ಓಟೆಕ್ ಓಟೆಕ್ ಬಾಣ ಬಾಣ ಬಾಣ. ಈಗ ನಾವು ಬೆಂಗಳೂರು ಮ್ಯಾಂಗ್ಳೂರ್ ಹೈವೇ ಸ್ವಿಚ್ ಆಗತ್ತೀವಿ ನೋಡ್ರಿ. NH 4 ಬಿಟ್ಟ ಇದು ಮುಂದೆ ಪುನಃ ಬೆಂಗಳೂರು ರೋಡ. ಮ್ಯಾಂಗ್ಳೂರ್ ಹೈವೇ ತೊಗೊಂಡೇವಿ ನೋಡ್ರಿ ನಾವೀಗ. ಇಲ್ಲಿ ಹಾಸನ ಇದೆಲ್ಲ ಇಂದಾಗ ಇರ್ತೇವೆ ನಾವು. ಮಂಗಳೂರು 100, ಹಾಸನ 155. ಅಯ್ಯೋ, ಪಾಸ್ ಮಾಡಿ ನೋಡ್ತೀರಿ. ಇಲ್ಲಿ ನೋಡ್ರಿ, ಇಲ್ಲ ಇನ್ನು ಮಲ್ಕೊಳಕ್ ಹೋಗೋಣ ಅಂತ. ಇಲ್ಲಿ ಮ್ಯಾಲ ಹೋಗಾಕ ನಿಮ್ಗೆ ಸ್ಟೇರ್ ಸಿಗ್ತಾವ, ಚಪ್ಪಲ್ ಕೆಳಗ್ ಬಿಡೋಣ ಅಂತ. ನೋಡ್ರಿ, ಮಲ್ಕೊಳಕ್ ಬಂದಿವಿ. ಒಂದ್ ಪಿಲ್ಲೋ ಕೊಟ್ರ. ಇದು NON AC SLEEPER ಅಲ್ಲ, ಸ್ಲೀಪರ್ ಟ್ರೈನ್ ಒಳಗ ನೀವು ನೋಡಿರ್ತಾರ ನನ್ನ ವಿಡಿಯೋ ಒಳಗ. ಅಲ್ಲಿ ನಿಮ್ಗೆ ಏನ ಬೆಡ್ಶೀಟ್ ಎಲ್ಲ ಕೊಟ್ಟಿರೋದಿಲ್ಲ. ಇಲ್ಲ ಅಟ್ಲೀಸ್ಟ್ ನಿಮ್ಗೆ ಪಿಲ್ಲೋರ ಪ್ರೊವೈಡ್ ಮಾಡ್ರ. ಅದಕ್ಕೆ ನಾವು ನಮ್ಮ KSRTC ದೊಡ್ಡ ಒಂದು thanks ನಮ್ಗೆ. ಚಾರ್ಜಿಂಗ್ ಪಾಯಿಂಟ್ ಐತಿ, ವರ್ಕ್ ಮಾಡತ್ತೈತಿ ಇಲ್ಲ ಅಂತ ಹೇಳಿ ತೋರಿಸ್ತೀನಿ. ಮೊಬೈಲ್ ಹೋಲ್ಡರ್ ಐತಿ ಇಲ್ಲಿ. ಮತ್ತೆ ಇಲ್ಲೇ ನಿಮ್ಗೆ ಇದನ್ನ ಏನಿದೆ ಸ್ಮೋಕ್ ಡಿಟೆಕ್ಟರ್ ಇರ್ಬೇಕು. ಇಲ್ಲ ಇಲ್ಲ, ಲೈಟ್ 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 ವರ್ಕ್ ಆಗತ್ತಿಲ್ಲ ಅವು. ಯಾಕ ಹಳೆ ಭಾಳ ಬಸ್ ಐತಿ. ಬ್ಯಾಗ್ ಇಡಾಕ ಒಂದು ಸ್ಟೋರೇಜ್ ವಾ ಬ್ಯಾಗ್ ಇಡಂತ, ಬ್ಯಾಗ್ ಇಡಾಕ ಐತಿ, ಬ್ಯಾಗ್ ಇಡಲ್ಲ.
ಲೈಟ್ ಆಫ್ ಆಗಿದೆ.
ಹಾ, ಇಷ್ಟ. ಮತ್ತೆ ನಿಮ್ಗೆ ಕರ್ಟನ್ ಐತಿ, ವಿಂಡೋ ಬೇಕಾದ್ರೆ ವಿಂಡೋ ನೀವು ಓಪನ್ ಮಾಡ್ಕೊಂಡು ನೋಡ್ಬೋದು. ಮಕ್ಕೊಂಡನ್ರಿ. ನನಗಂತೂ ಅಡ್ಜಸ್ಟ್ಮೆಂಟ್ ಆಗತ್ತಿಲ್ಲ. ಇಲ್ಲಿ ಚಾರ್ಜಿಂಗ್ ಸಾಕೆಟ್ ಅದ, ನೀವು ನೋಡ್ಬೋದ. ಚಾರ್ಜ್ ವರ್ಕ್ ಆಗತೈತಿ. ನನ್ನ ಫೋನಿಗೆ ನಾ ಹಾಕಿನಿ, ತೋರ್ಸಕ್ಕಾಗಂಗಿಲ್ಲ. ಮತ್ತೆ ಇಲ್ಲೇ ವ್ಯೂಸ್ ನೋಡ್ರಿಲ್ಲ, ಅನ್ನ ಹೌದು ವ್ಯೂಸ್ ಬಂದ ಬರತ್ತವ. ತಡ್ರಿ, ಟಾರ್ಚ್ ಆಫ್ ಮಾಡ್ದನ್. ಇದು ವಿಂಡೋ ತೆಗೆದು ಹುಡುಕ ಮಸ್ತ್ ಗಾಳಿನೂ ಬರತೈತ್ರಿ. ಇಲ್ಲಿ ನೋಡ್ಬೋದು ನೀವು ಗಾಳಿ. ಬರ್ರಿ ಮಲ್ಕೊ.
AC ಅವಶ್ಯಕತೆನೇ ಇಲ್ಲ.
ಹಾ ಹಾ, ಇದು ಬರ್ರಿ. ಈಗ ಮಲ್ಕೋಣಂತ, ಸಿಗನಂತ ಬೆಳಿಗ್ಗೆ ಎಚ್ಚರ ಆದಾಗ. ಇಲ್ಲಾಂದ್ರ ನಾವು ಚಿಕ್ಕಮಗಳೂರು ಒಳಗೆ ಹೋಗಿ ಮೀಟ್ ಆಗೋಣಂತ. ಶುಭರಾತ್ರಿ. ಟೈಮ್ 4:55 ಆಗೈತ್ರಿ. ನಾವೀಗ ಎಂಟ್ರಿ ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡ್. ಇಲ್ಲಿ ನೋಡ್ರಿ, ನಮ್ಮ ಜೊತೆ ಇದ್ದಂಥ ಬಸ್ EV power plus ಬಂದೈತಿ. ಇಲ್ಲಿ ಮಂಗಳೂರು ಬಸ್ ಹೊಂಟೈತಿ, ನಮ್ಮ ಬಸ್ ಇಲ್ಲಿ ಐತಿ.
ಬೆಳಗ್ಗೆ ಚಿಕ್ಕಮಗಳೂರಿಗೆ ಎಂಟರ್ ಆಗಿದ್ವಲ್ರಿ. ಹೋಗಿ ಒಂದ್ ರೂಮ್ ಒಳಗೆ ರೆಸ್ಟ್ ಮಾಡತ್ತಿದ್ವಿ. ಭಾಳ ಕಾಸ್ಟ್ಲಿ ಇತ್ತು, ಅದಕ್ಕೆ ನಿಮ್ಗೆ ರೂಮ್ ತೋರಿಸ್ಲಿಲ್ಲ ನಾನು. ನೀವು ಇಡ್ಲಿ ತೊಗೊಂಡ, ನಾನು ಪಲಾವ್ ತೊಗೊಂಡ. ಇಲ್ಲಿ ಬನ್ಸ ಮತ್ತೆ ಅಣ್ಣನು ಇಡ್ಲಿ ತೊಗೊಂಡ್ರಿ. ಹಾ ಬರ್ರಿ, ಚಿಕ್ಕಮಗಳೂರು ವಿಡಿಯೋನ ಇಲ್ಲಿಗೆ ಅಂತ ಇಲ್ಲಿ ಮಟ ನೋಡ್ರಂತ ಚಲೋ ಅನ್ಸೈತೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ನಿಮ್ಗೆ ಇನ್ನೊಂದಷ್ಟು ಜರ್ನೀಸ್ ಒಳಗೆ ಸಿಗಂತ. ಬಸ್ ಜರ್ನೀಸ್ ಯಾವ ಬೇಕಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಬಸ್ ಜರ್ನೀಸ್ ಯಾವ್ಯಾವ ಬೇಕು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಬೇಕು ನಿಮ್ಮ ಮುಂದೆ ಅದನ್ನ ತರಕ ಟ್ರೈ ಮಾಡ್ತೇನೆ ಅಂತ. ಸಿಗೋಣಂತ್ರಿ ಮುಂದೆ ನೋಡೋಕೆ. ಅಲ್ಲಿ ಜೈ ಹಿಂದ್, ಜೈ ಕರ್ನಾಟಕ.